ಸಂತ್ರಸ್ತ ರೈತರ ಪರ ಧ್ವನಿ ಎತ್ತಿದ್ದಕ್ಕೆ ಅಪರಾಧಿ ಪಟ್ಟ ಕಟ್ಟುವ ಕೆಲವು ಮಾಧ್ಯಮಗಳು ಕೆ ಜಗದೀಶ್ ಕಂದಿಕೆರೆಯಾದ ನಾನು ಹಿರಿಯೂರು ತಾಲೂಕು ಸಾಮಾಜಿಕ ಹಾಗೂ RTI ಮಾಹಿತಿ ಹಕ್ಕು ಹೋರಾಟಗಾರ, ಯರಬಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ, ಮಾಜಿ ಅಧ್ಯಕ್ಷ, ಕೆಳವಿಭಾಗಿ ವ್ಯವಸಾಯ ಪತ್ತಿನ ಸಹಕಾರ ಸಂಘ ಅಧ್ಯಕ್ಷ, ಶ್ರೀ ಕೆಂಪೇಗೌಡ ಪತ್ತಿನ ಸಹಕಾರ ಸಂಘ ಮತ್ತು ಮಾಜಿ ಜಿಲ್ಲಾ ಯುವ ಜನತಾದಳ ಚಿತ್ರದುರ್ಗ ಹಾಗೂ ಪ್ರಸ್ತುತ ಕಾಂಗ್ರೆಸ್ ಮುಖಂಡ ಆಗಿದ್ದು, ನಾನು ಯಾವಾಗಲೂ ನ್ಯಾಯ, ನೀತಿ, ಸತ್ಯ, ಧರ್ಮದ ಪರವಾಗಿ ನಿರಂತರವಾಗಿ ಕೆಚ್ಚೆದೆಯ ದಿಟ್ಟ ಹೋರಾಟವನ್ನು ಮಾಡ್ತಾ ಬೆಳೆದು ಬಂದವನು. ಕಣ್ಣೆದುರಿಗೆ ನಡೆಯುವ ಅನ್ಯಾಯ ಅಕ್ರಮಗಳನ್ನು ನೇರ ನುಡಿಗಳಲ್ಲಿ ಖಂಡಿಸುತ್ತಾ ಬೆಳೆದವನು. ನನಗೆ ನಾಜೂಕಿನಿಂದ ಮಾತನಾಡುವುದಾಗಲಿ ಯಾರನ್ನ ಓಲೈಸುವುದಾಗಲಿ ಅವಶ್ಯಕತೆ ಇಲ್ಲ, ಅದು ಅವಶ್ಯಕತೆ ಕೂಡ ಬರೋದಿಲ್ಲ. ಯಾಕಂದರೆ ನಾನು ಹಳ್ಳಿಗಾಡಿನ ಸ್ವಾಭಿಮಾನಿ ರೈತನ ಮಗ. ನಮ್ಮೂರು ಸಮೀಪದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ 150A ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ PNC company ಮಾಡುವ ಅನ್ಯಾಯ ಅಕ್ರಮಗಳನ್ನು ಸರ್ಕಾರಕ್ಕೆ ಕೋಟ್ಯಾಂತರ ವಂಚನೆ, ಆರ್ಥಿಕ ನಷ್ಟ ಉಂಟು ಮಾಡಿರುವ ಬಗ್ಗೆ ನೇರ ನುಡಿಗಳಲ್ಲಿ ದಾಖಲೆ ಸಹಿತ ಬಯಲು ಮಾಡ್ತಾ ಸರ್ಕಾರಕ್ಕೆ ಆಗುವ ನಷ್ಟ ತಪ್ಪಿಸುವ ಪ್ರಯತ್ನವನ್ನು ಮಾಡಿದ್ದೇನೆ. ಭೂಮಿ ಕಳೆದುಕೊಂಡ ರೈತರಿಗೆ ಪರಿಹಾರವನ್ನು ಕೊಡಿಸಿದ್ದೇನೆ. ಸುಮಾರು 40 ಜನ ರೈತರಿಗೆ ಪರಿಹಾರ ಕೊಡದೆ ವಂಚಿಸಿ ಕಾಮಗಾರಿಯನ್ನು ಮಾಡಿದ್ದಾರೆ. ಐಮಂಗಲ ಪೊಲೀಸ್ ಠಾಣೆಯಲ್ಲಿ ನನ್ನ ಮೇಲೆ ಕುತಂತ್ರದಿಂದ ದಾಖಲಾದ ಎಲ್ಲ ರೀತಿಯ ಕೇಸುಗಳನ್ನು ಘನ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಿ ನ್ಯಾಯಾಲಯದಲ್ಲಿ ಸುಳ್ಳು ಅಂತ ಸಾಬೀತಾಗಿ ವಜಾಗೊಳಿಸಿ ದೋಷ ಮುಕ್ತರನ್ನಾಗಿ ಬಿಡುಗಡೆಗೊಳಿಸಿರುತ್ತೆ. ಕೆಲವೊಂದು ಮಾಧ್ಯಮಗಳು 2015ರ ಹಳೆಯ ಘಟನೆಗಳನ್ನು ಈ ಸಂದರ್ಭದಲ್ಲಿ ತಳಕು ಹಾಕಿ ಭೂಸ್ವಾಧೀನ ಮತ್ತು ಪರಿಹಾರದ ಹೆಸರಿನಲ್ಲಿ ನಕಲಿ ಫೋರ್ಜರಿ ದಾಖಲೆಗಳನ್ನು ಸೃಷ್ಟಿಸಿ ಕೋಟ್ಯಾಂತರ ವಂಚಿಸಿ ಭ್ರಷ್ಟಾಚಾರ ನಡೆಸಲಾಗಿದೆ ಮತ್ತು ಸಂಬಂಧಿಸಿದ PNC company ದೌರ್ಜನ್ಯ, ದಬ್ಬಾಳಿಕೆ, ಅಕ್ರಮವಾಗಿ ರೈತರ ಮನೆ, ಕಟ್ಟಡ, ಜಾಗಗಳು ಮತ್ತು ಜಮೀನುಗಳನ್ನು ಹಾನಿ ಮಾಡಿ ನಾಶಗೊಳಿಸಿ ಜಲ್ಲಿಕಲ್ಲು ಮಣ್ಣು ತಂದು ಸುರಿದು ಹಾನಿ ಮಾಡಿರುವುದಲ್ಲದೆ ಪರಿಹಾರವನ್ನು ವಂಚಿಸಿ ಆರ್ಥಿಕ ನಷ್ಟ ಉಂಟು ಮಾಡಿರ್ತಾರೆ. ಸಂದರ್ಭದಲ್ಲಿ ಸಂತ್ರಸ್ತ ರೈತರಿಗೆ ನ್ಯಾಯ ಕೊಡಿಸುವ ವರದಿ ಮಾಡದೆ ಬೆಳಕು ಚೆಲ್ಲದೆ ನನ್ನನ್ನು ಗುರಿಯಾಗಿಸಿಕೊಂಡು ತೇಜೋವಧೆ ಮಾಡಿ ರೈತರಿಗೆ ನಷ್ಟ ಉಂಟು ಮಾಡುವ ಪ್ರಯತ್ನವನ್ನು ಕಾಣದ ಕೈಗಳು ಮಾಡಿಸ್ತಿದ್ದಾರೆ. ಇಂತಹ ಸಾಮಾಜಿಕ ಹೋರಾಟಗಾರರನ್ನ ಹೋರಾಟದಿಂದ ಹಿಂದೆ ಸರಿಯುವಂತೆ ಮಾಡುವ ಆ ಮೂಲಕ ರೈತ ಸಂಕುಲಕ್ಕೆ ಅನ್ಯಾಯ ಮಾಡುವ ಯಾವುದೋ ಕಂಪನಿಯ ಮಾಲೀಕರಿಗೆ ಲಾಭ ಮಾಡುವ ಓಲೈಕೆ ಮಾಡುವ ಪ್ರವೃತ್ತಿಗಳು ಆಗಾಗ ಸಮಾಜದಲ್ಲಿ ನಡೀತಲೇ ಇವೆ. ಸತ್ಕಾರ್ಯ ಮಾಡಲು ಸಾವಿರ ಟೀಕೆಗಳು ಬರುತ್ತೆ. ನಾವು ಮಾಡುವ ಸಮಾಜಮುಖಿ ಕೆಲಸಗಳು ಜನಸಾಮಾನ್ಯದಲ್ಲಿ ಶಾಶ್ವತವಾಗಿ ಉಳಿಯುವಂತೆ ಮಾಡ್ತವೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ನಾನು ಸಾಮಾಜಿಕ ಹೋರಾಟಗಾರ, ಕಾಂಗ್ರೆಸ್ ಮುಖಂಡ, ಆದರೆ ಮೊದಲಿಗೆ ರೈತ. ಇಂತಹ ರೈತರನ್ನ ತೇಜೋವಧೆ ಮಾಡುವ ಪ್ರಯತ್ನಗಳ ಬದಲಿಗೆ ರೈತರಿಗೆ ನ್ಯಾಯವನ್ನು ಕೊಡಿಸಿ ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ತೇನೆ. ಅತಿ ಶೀಘ್ರದಲ್ಲೇ PNC company ಮಾಡುವ ಅನ್ಯಾಯ ಅಕ್ರಮಗಳ ದಾಖಲೆ ಸಮೇತವಾಗಿ ಎಲ್ಲ ಪತ್ರಿಕೆ ಮತ್ತು TV ಮಾಧ್ಯಮದವರಿಗೆ ದಾಖಲೆ ಸಮೇತವಾಗಿ ಬಿಡುಗಡೆ ಮಾಡುತ್ತೇನೆ ಅಂತ ಕೆ ಜಗದೀಶ್ ಕಂದಿಕೆರೆ ಅವರು ಹೇಳಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.